ನಮ್ಮ ಕರ್ನಾಟಕದಲ್ಲಿ Bharata Bharati ಅಂತ ಮಕ್ಕಳ ಸಾಹಿತ್ಯ ಇದೆ. Rashtrotthana ದವ್ರು ಮಾಡಿರೋದು ಐನೂರಕ್ಕಿಂತ ಹೆಚ್ಚು ಪುಸ್ತಕಗಳು ಮೊದಲು ಬಂತು, ಆಮೇಲೆ ಇನ್ನೊಂದಷ್ಟು ಬಂತು. ಮೊದಲನೇ ಕಂತು ಬಗ್ಗೆ ಮಾತಾಡ್ತಾ ಇದ್ದೀನಿ. ಅಲ್ಲಿ ಅವರು ತಂದಿರೋ ಪುಸ್ತಕಗಳು, Rashtrotthana ಅಂದರೆ ಅವರು ಆರ್ ಎಸ್ ಎಸ್ದೇ ಒಂದು, ಅದರಿಂದ ಇನ್ಸ್ಪೈರ್ ಆಗಿರೋ ಸಂಘಟನೆ. ಅವರು ಗಾಂಧೀಜಿಯವ್ರ ಮೇಲೆ ಪುಸ್ತಕ ತರ್ತಾರೆ, ಲಾಲ್ ಬಹದ್ದೂರ್ ಶಾಸ್ತ್ರಿಯವರು, ನೆಹರು ಅವರು, ಜವಾಹರ್ಲಾಲ್ ನೆಹರು ಅವರು, ಅವ್ರ ತಂದೆ ಮೋತಿಲಾಲ್ ನೆಹರು, ಕಮಲಾ ನೆಹರು, ಸರೋಜಿನಿ ನಾಯ್ಡು. ನೀವು ಕೌಂಟ್ ಮಾಡ್ತಾ ಹೋಗಿ ಕಾಂಗ್ರೆಸ್ನಲ್ಲಿ ಯಾರ್ಯಾರು ಇದ್ದರು, ಕೊನೆ ತನಕ ಕಾಂಗ್ರೆಸ್ನಲ್ಲಿ ಯಾರ್ಯಾರು ಇದ್ದರು, ಗೋವಿಂದ ವಲ್ಲಭ ಪಂತ್, ಡಾಕ್ಟರ್ ಸಂಪೂರ್ಣಾನಂದ, ಅವರೆಲ್ಲರೂ ಕೂಡ ಕಾಂಗ್ರೆಸ್ನಲ್ಲಿ ಉತ್ತರ ಪ್ರದೇಶದಲ್ಲಿ ಮುಖ್ಯಮಂತ್ರಿಗಳಾಗಿ ಯಾಕೆ ತಂದರು ಅಂದರೆ, ಮಕ್ಕಳ ಕೈಗೆ ಹೋಗಬೇಕಾದ್ರೆ ಅವರು ಕ್ರಾಂತಿ ಮಾರ್ಗದಲ್ಲಿ ಸ್ವಾತಂತ್ರ್ಯ ಹೋರಾಟ ಮಾಡಿರಲಿ, ಅಹಿಂಸಾ ಮಾರ್ಗದಲ್ಲಿ ಮಾಡಿರಲಿ, ಅಥವಾ ಇನ್ನೊಂದು ಕಲೆಯ ರೂಪದಲ್ಲಿ ಆನಂದ್ ಕುಮಾರಸ್ವಾಮಿ, ನಂದಲಾಲ್ ಬೋಸ್ ಕಲೆಯ ರೂಪದಲ್ಲಿ ಮಾಡಿರಲಿ, ಅಥವಾ ತ್ಯಾಗರಾಜರು, ಆ ಎಲ್ಲರ ಬಗ್ಗೆ ಮಕ್ಕಳಿಗೆ ತಿಳಿಸ್ಬೇಕು ಅನ್ನೋ ಮಾಲಿಕೆ ತಂದಿರೋದ್ರಲ್ಲಿ ತಮ್ಮನ್ನು ನಿಷೇಧ ಮಾಡಿದ, ಎರಡೆರಡು ಬಾರಿ ನಿಷೇಧ ಮಾಡಿದ ಕಾಂಗ್ರೆಸ್ನ ಇಪ್ಪತ್ತೈದಕ್ಕಿಂತ ಹೆಚ್ಚು ಜನ ದೇಶಭಕ್ತ, ಪದ ನಾನು ತುಂಬ ಎಚ್ಚರಿಕೆಯಿಂದ ಹೇಳ್ತೇನೆ, ದೇಶಭಕ್ತ ಮುಖಂಡರ ಪುಸ್ತಕ ಅಥವಾ ಮುಖಂಡರ ಮತ್ತು ಸ್ತ್ರೀ ನಾಯಕಿಯರ ಪುಸ್ತಕಗಳನ್ನು ಆರ್ ಎಸ್ ಎಸ್ ತಂದು ಮನೆ ಮನೆಗಳಿಗೆ ಹಂಚುವ ಕೆಲಸವನ್ನು ಎಪ್ಪತ್ತ ಐದು ಎಪ್ಪತ್ತೇಳರಲ್ಲಿ ಮಾಡುತ್ತೆ. ಎಮರ್ಜೆನ್ಸಿ ಆದ ತಕ್ಷಣ. ನಿನ್ನೆ ಮೊನ್ನೆ ತನಕ ಎಮರ್ಜೆನ್ಸಿ ಹಾಕಿದ್ದಾರೆ, ಬೆನ್ಮೂಳೆ ಮುರಿಯೋಂಗೆ ಹೊಡೆದಿದ್ದಾರೆ, ಸಾಯಿಸಿದ್ದಾರೆ ಅನೇಕ ಕಡೆ. ಎಲ್ಲ ರೆಕಾರ್ಡ್ ಆಗಿದೆ, ಭುಗಿಲು ಅನ್ನೋ ಪುಸ್ತಕದಲ್ಲಿ ರೆಕಾರ್ಡ್ ಆಗಿದೆ. You you we cannot run away from it.